ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 9ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಮೌಲ್ಯಾಂಕನ ಪರೀಕ್ಷೆ 9ನೇ ತರಗತಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿ ಎರಡು ಅಂಕದ ಇನ್ನೂ 2-3 ಸಮಸ್ಯೆ ಉಳಿದಿದ್ದವು. ಅವನು ಇವತ್ತು ಈ ಒಂದು ವಿಡಿಯೋದಲ್ಲಿ ಎರಡು ಅಂಕದ ಸಮಸ್ಯೆಗಳನ್ನ ಬಿಡಿಸೋಣ. 22ನೇ ಪ್ರಶ್ನೆ, ಒಂದು ದಿನ ಒಬ್ಬ ವ್ಯಕ್ತಿಯು ತನ್ನ ಅಂಗಡಿಯ ಮುಂದೆ 230 ದ್ವಿಚಕ್ರ, 160 ತ್ರಿಚಕ್ರ ಹಾಗೂ 74 ಚಕ್ರದ ವಾಹನಗಳು ಹಾದು ಹೋಗುವುದನ್ನು ವೀಕ್ಷಿಸಿದನು. ಆ ವ್ಯಕ್ತಿಯು ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸಂಭವನೀಯತೆ ಘಟಕದ ಕೊನೆಯ ಘಟಕದ ಮೇಲಿನ ಪ್ರಶ್ನೆ. ಸಂಭವನೀಯತೆ ಭಾಳ ಭಾಳ ಈಜಿ ಇರುವಂಥ ಕಾನ್ಸೆಪ್ಟ್. ಸಂಭವನೀಯತೆ ಯಾವುದೇ ಸಮಸ್ಯೆ ಕೇಳಿದರೂ ಕೂಡ ಫಸ್ಟ್ ನಾವು ಫಲಿತಾಂಶಗಳನ್ನು ಬರೀಬೇಕು. ಫಲಿತಾಂಶಗಣ ಅಂದ್ರೆ ಎಸ್ ಅಂದರೆ ಏನೇನಿದಾವೆ ಇಲ್ಲಿ? 230 ದ್ವಿಚಕ್ರ ವಾಹನಗಳಿದಾವು, ನೆಕ್ಸ್ಟ್ 160 ತ್ರಿಚಕ್ರ ವಾಹನಗಳು, ನೆಕ್ಸ್ಟ್ 74 ಚಕ್ರ ವಾಹನಗಳಿದಾವೆ. ಎನ್ ಆಫ್ ಎಸ್ ಅಂದರೆ ಎಸ್ ಗಣದಲ್ಲಿರುವ ಗಣಾಂಶಗಳು ಎಷ್ಟು ಅಂತ ಕೇಳಿದ್ರೆ ಇವನ್ನೆಲ್ಲ 4 3 ಕೂಡಿಸ್ಬೇಕು. 230 ಬೈಕು, 160 ರಿಕ್ಷಾ, 70 4 ಚಕ್ರದ ವಾಹನಗಳಂದ್ರೆ 230 70 300 460 ಆಗ್ತದೆ. ನೆಕ್ಸ್ಟ್ ಈಗ ವೀಕ್ಷಿಸಿದ ವಾಹನಗಳಲ್ಲಿ ಅಂದರೆ ಒಟ್ಟು ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರವಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳಿದರೆ, ವೀಕ್ಷಿಸಿದ ವಾಹನಗಳಲ್ಲಿ ದ್ವಿಚಕ್ರವಾಗಿರುವ ಘಟನೆ ಎ ಆಗಿರಲಿ. ವೀಕ್ಷಿಸಿದ ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರವಾಗಿರುವ ಘಟನೆ ಎ ಆಗಿರಲಿ. ಅವಾಗ ಎ ಗಣ ಏನಾಗ್ತೈತಿ? ಎನ್ ಆಫ್ ಎ 230 ಅದಾವು ದ್ವಿಚಕ್ರ ವಾಹನಗಳು 230. ಸಂಭವನೀಯತೆ ಕಂಡುಹಿಡಿಯೋ ಸೂತ್ರ probability of A is equal to N of A upon N of S. Probability of A is equal to N of A ಅಂದ್ರೆ 230, ಎನ್ ಆಫ್ ಎಸ್ ಅಂದ್ರೆ 460 ಇಷ್ಟು ಬರುತ್ತೆ. ಅಥವಾ ನೀವು ಸುಲಭೀಕರಿಸಿ ಇಡ್ಬೋದು. P of A is equal to probability of A is equal to 23 23 ಅಂದರೆ 1/2. ಅಂದ್ರೆ ಒಟ್ಟು ವಾಹನಗಳಲ್ಲಿ ಅರ್ಧಕ್ಕರ್ಧ ದ್ವಿಚಕ್ರ ವಾಹನಗಳಿರೋದ್ರಿಂದ 1/2 ಬರ್ತೈತೆ. 23ನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಎತ್ತರ 14 ಸೆಂಟಿಮೀಟರ್ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣವು 176 ಚದರ ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ. ಇದು ನೇರ ವೃತ್ತಪಾದ ಸಿಲಿಂಡರ್ ಅಂದರೆ ಈ ಥರ ಇರ್ತೈತಿ. ಇದರದ ಹೈಟ್ ಕೊಟ್ಟಿದ್ದಾರೆ ಅವರು. ಹೈಟ್ ಎಷ್ಟಂದ್ರೆ 14 ಸೆಂಟಿಮೀಟರ್ ಅಂತ. ನೆಕ್ಸ್ಟ್ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಇದು ಲ್ಯಾಟ್ರಲ್ ಸರ್ಫೇಸ್ ಏರಿಯಾ, ಅದನ್ನು ಕೊಟ್ಟಿದ್ದಾರೆ. ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ ಹೇಳ್ಯಾರ. ಪಾದದ ವ್ಯಾಸ ಅಂದ್ರೆ ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ತನ, ತ್ರಿಜ್ಯ ಅಂದ್ರೆ ಇಷ್ಟ ಇದೆ. ಎರಡು ತ್ರಿಜ್ಯ ಸೇರಿ ಒಂದು ವ್ಯಾಸ ಆಗ್ತೈತಿ. ಫಸ್ಟ್ ನಾವು ತ್ರಿಜ್ಯ ಕಂಡುಹಿಡಿಬೇಕು. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ 2 π r h. ಆ ಸೂತ್ರ ಬಳಸ್ಕೊಂಡು ತ್ರಿಜ್ಯ ಕಂಡುಹಿಡ್ಕೊಂಡು ಇಂಟು 2 ಮಾಡಿಬಿಟ್ರೆ ವ್ಯಾಸ ಸಿಕ್ಬಿಡ್ತದೆ ನಮ್ಗೆ. ಇಲ್ಲಿ ಏನೇನು ಕೊಟ್ಟಿದ್ದಾರೆ? ಎತ್ತರ ಕೊಟ್ಟಿದ್ದಾರೆ 14 ಸೆಂಟಿಮೀಟರ್.
CSA curved surface area of cylinder ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 176 ಸೆಂಟಿಮೀಟರ್ ಸ್ಕ್ವೇರ್. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ 2 pi r h ಚದರ್ಮಾನಗಳು. ಈ ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ 176 ಅಂತೇಳಿ. ಈ ಎರಡು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಇಲ್ಲೇನು ಉಳಿತು? ಪೈ ಅಂದ್ರೆ 22 ಏಳು ಅಂಶ, ತ್ರಿಜ್ಯ ಗೊತ್ತಿಲ್ಲ ಕಂಡುಹಿಡಿಯಾಗತ್ತವಿ. ಎಚ್ ಅಂದ್ರೆ 14. ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ 176. ಈ 2 ಪೈ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಪೈ ಬೆಲೆ 22 ಏಳು ಅಂಶ, ಆರ್ ಅಂದ್ರೆ ತ್ರಿಜ್ಯ ಕಂಡುಹಿಡಿತಾ ಇದೀವಿ ಆ್ಯಸ್ it is. H ಅಂದ್ರೆ ಎತ್ತರ ಕೊಟ್ಟಿದ್ದಾರೆ 14. ಏಳೊಂದಲೇ ಏಳೇಳೆ 14. ಇದು ಎಷ್ಟಾಯ್ತು? ಎರಡೊಂದಲೇ ಎರಡು ಎಂಟ್ಲೆ 16, ಒಂದು ಉಳಿತು, ಎರಡು ಎಂಟ್ಲೆ 16, 88. ಈ 22 ಇಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಈ ಎರಡು ಕೂಡ ಇಲ್ಲೇ ಅಂಶ ತಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಇಲ್ಲೇನು ಉಳಿತು? 6 ಉಳಿತು. 22 4 22 ನಾಲ್ಕಲೆ 88, ಎರಡು ಒಂದಲೇ ಎರಡು ಎರಡಲೇ 4. ತ್ರಿಜ್ಯ ಎಷ್ಟು ಬಂತು? 2 ಸೆಂಟಿಮೀಟ್ರ್ ಬಂತು. ಕೇಳಿರೋದು ವ್ಯಾಸ ಕೇಳಿದ್ದಾರೆ, ಪಾದದ ವ್ಯಾಸ. ಪಾದದ ವ್ಯಾಸ D, diameter D is equal to 2R. 2 into R ಅಂದ್ರೆ 2, ಎರಡೇ 4. ಪಾದದ ವ್ಯಾಸ ಎಷ್ಟಂದ್ರೆ 4 ಸೆಂಟಿಮೀಟ್ರ್ ಆಗಿದೆ. ಇದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಘಟಕದ ಮೇಲಿರುವಂಥ ಸಮಸ್ಯೆ. ಅಲ್ಲಿ ಸಿಲಿಂಡರ್, ಶಂಕು, ಗೋಳ, ಅರ್ಧ ಗೋಳ ಇವೆಲ್ಲ ಸೂತ್ರವನ್ನು ನೆನಪಿಟ್ಟುಕೊಂಡು ಸೂತ್ರ ಆಧಾರಿತ ಸಮಸ್ಯೆ ಬಿಡಿಸೋದನ್ನು ರೂಢಿ ಮಾಡಿಕೊಂಡು. 24ನೇ ಪ್ರಶ್ನೆ, ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 5 ಮೀಟರ್, 4 ಮೀಟರ್ ಮತ್ತು 3 ಮೀಟರ್ ಆಗಿವೆ. ಕೊಠಡಿಯ ಗೋಡೆಗಳಿಗೆ ಮತ್ತು ಮೇಲ್ಛಾವಣಿಗೆ ಸುಣ್ಣ ಬಳಿಯಲು ಪ್ರತಿ ಮೀಟರ್ಗೆ ರೂಪಾಯಿ 10ರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಯಾವ್ಯಾವ ವಿಸ್ತೀರ್ಣ ಕಂಡುಹಿಡಿಬೇಕನ್ನೋದು ಸ್ವಲ್ಪ ಇಂಪಾರ್ಟೆಂಟು. ಫಸ್ಟ್ ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಈ ಕೊಠಡಿಯ ಉದ್ದ, ಅಗಲ, ಎತ್ತರ ಬೇರೆ ಬೇರೆ ಇರೋದ್ರಿಂದ ಇದು ಆಯತಘನ ಆಕಾರದ ಕೊಠಡಿ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತೈತಿ. ಕೊಠಡಿಯ ಉದ್ದ ಎಲ್ಲಂದ್ರೆ ಎಷ್ಟು? 5 ಮೀಟರ್, ಅಗಲ 4 ಮೀಟರ್, ಎತ್ತರ 3 ಮೀಟರ್. ಈ ಆಯತಘನದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು ಮತ್ತು ಮೇಲ್ಛಾವಣಿಗೆ ಕೂಡ ಬಣ್ಣ ಹಚ್ಬೇಕಂತ ಹೇಳಿದ್ದಾರೆ. ಈಗ ಆಯತಘನದ ಗೋಡೆಗಳಂದ್ರೆ ಹೊರಗಿಂದಿದು, ಇದು ವಕ್ರ ಮೇಲ್ಮೈ ವಿಸ್ತೀರ್ಣ ಇದು. ಇಲ್ಲಿ ಮೇಲಿಂದ ಮೇಲ್ಛಾವಣಿ ಅಷ್ಟ ಅಂದ್ನಪ್ಪ ಅಂದ್ರೆ ಏನೈತಿ, ಮೇಲ್ಛಾವಣಿ ಕೂಡ ಆಯತಾಕಾರದಲ್ಲಿರ್ತೈತಿ, ಅಲ್ಲಿ ಕೂಡ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕು. ಅಂದ್ರೆ ನೀವು ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ಮೇಲೊಂದು ಮೇಲ್ಛಾವಣಿ ಯಾವ ಆಕಾರ ಇರ್ತೈತಿ, ಆಯತಾಕಾರ ಇರ್ತೈತಿ, L into B. ಹಾಗಾಗಿ ನೀವು ಬರೀ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡಿಡಿದು ಅದ್ರ ಬಣ್ಣ ಹಚ್ಚೋದಕ್ಕೆ ತಗಲುವ ವೆಚ್ಚ ಕಂಡಿಡಿದ್ರೆ ಜಸ್ಟ್ ಏನಕತಿ, ಗೋಡೆಗಳಿಗೆ ಹಚ್ಚುವ ಏನು ಬಣ್ಣ ಹಚ್ತೀರಿ ಅದರದ್ದು ಅಷ್ಟ ವೆಚ್ಚ ಕಂಡಿಡ್ದಂಗೆ ಆಕತಿ, ಮೇಲ್ಛಾವಣಿದು ಬಿಟ್ಟಂಗೆ ಆಕತಿ. ಅದಕ್ಕೆ ಗೋಡೆಗಳು ಪ್ಲಸ್ ಮೇಲ್ಛಾವಣಿ ಎರಡು ಹಿಡಿರೋದ್ರಿಂದ ಗೋಡೆಗಳ ವಿಸ್ತೀರ್ಣ ಅಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಮೇಲ್ಛಾವಣಿ ಅಂದ್ರೆ ಆಯತಾಕಾರ ಇರ್ತೈತಿ, ಎಲ್ ಇಂಟು ಬಿ ಎರಡು ಕೂಡಿಸಿ ಎಷ್ಟು ವಿಸ್ತೀರ್ಣ ಕಂಡಿಡೋದು, ತದನಂತರ ಇಂಟು 10 ಮಾಡ್ಬೇಕು. ಕೊಠಡಿಯ ಗೋಡೆಗಳು ಮತ್ತು ಮೇಲ್ಛಾವಣಿ ಒಟ್ಟು ವಿಸ್ತೀರ್ಣ ಏನಾಗುತ್ತಂದ್ರೆ L into B, L into B ಏನಿದೆ ಮೇಲ್ಛಾವಣಿ ವಿಸ್ತೀರ್ಣ, ಯಾಕಂದ್ರೆ ಆಯತಾಕಾರ ಇರ್ತೈತಿ. ನೆಕ್ಸ್ಟ್ ಗೋಡೆಗಳಂದ್ರೆ ವಕ್ರ ಮೇಲ್ಮೈ ವಿಸ್ತೀರ್ಣ, ಆಯತಘನದ ವಕ್ರ ಮೇಲ್ಮೈ ವಿಸ್ತೀರ್ಣ 2h into L plus B. ಆಯತಘನದ ವಕ್ರ ಮೇಲ್ಮೈ ವಿಸ್ತೀರ್ಣ 2h into L plus B. ಈಗ ಸುಲಭೀಕರಿಸ್ತಾ ಬನ್ನಿ. ಎಲ್ ಅಂದ್ರೆ ಎಷ್ಟು? ಉದ್ದ 5, ಅಗಲ 4, ಪ್ಲಸ್ 2 ಇಂಟು ಎಚ್ ಅಂದ್ರೆ 3, ಎಲ್ ಅಂದ್ರೆ 5, ಬಿ ಅಂದ್ರೆ 4. 5 ನಾಲ್ಕಲೆ 20, 2 ಮೂರಲೆ 6, 5 4 9, 20 ಪ್ಲಸ್ 6 9 54, ಎಷ್ಟಾಯ್ತು? 74 ಮೀಟರ್ ಸ್ಕ್ವೇರ್, 74 ಚದರ ಮೀಟರ್. ಚದರ ಮೀಟ್ರಿಗೆ ಅಂದ್ರೆ ಒಂದು ಚದರ ಮೀಟ್ರಿಗೆ 10 ರೂಪಾಯಿದಂಗೆ ಎಷ್ಟು ಚದರ ಮೀಟ್ರಿಗೆ ತಗಲುವ ವೆಚ್ಚ ಸುಲಭವಾಗಿ ಕಂಡುಹಿಡಿಬೋದು ನಾವು. ಪ್ರತಿ ಚದರ ಮೀಟ್ರಿಗೆ ರೂಪಾಯಿ 10ರಂತೆ 74 ಚದರ ಮೀಟ್ರಿಗೆ ಸುಣ್ಣ ಬಳಿಯಲು ತಗಲುವ ಖರ್ಚು ಒಂದು ಚದರ ಮೀಟ್ರಿಗೆ 10 ರೂಪಾಯಿ ಆದರೆ ಇಂಟು 74 ಚದರ ಮೀಟ್ರ್, 74 ಇಂಟು 10 740 ರೂಪಾಯಿ. ಒಟ್ಟಾರೆಯಾಗಿ ಈ ಪ್ರಶ್ನೆ ಪತ್ರಿಕೆಯಲ್ಲಿನ 2 ಅಂಕದ ಎಲ್ಲ ಸಮಸ್ಯೆಗಳನ್ನ ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ 3 ಅಂಕದ ಸಮಸ್ಯೆಗಳನ್ನ ಡಿಸ್ಕಸ್ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.